shivamogga ದ ತಹಸೀಲ್ದಾರ್ Girish ವರ್ಗಾವಣೆ ವಿಚಾರವಾಗಿ ಇದು ರಾಜಕೀಯ ತಿರುವು ಪಡೆದುಕೊಂಡಿದೆ. ಸರ್ಕಾರಿ ನೌಕರರ ಸಂಘದ ಚುನಾವಣೆಗೆ Girish ಅವರು ಸ್ಪರ್ಧೆ ಮಾಡಿದ್ರು. ಆದ್ರೆ ಚುನಾವಣೆಗೆ ನಾಳೆ ದಿನಾಂಕ ನಿಗದಿಯಾಗಿದ್ದು, ಅದಕ್ಕೂ ಮೊದಲ ಅವರನ್ನ ರಾಜಕೀಯ ದುರುದ್ದೇಶದಿಂದ ವರ್ಗಾವಣೆ ಮಾಡಲಾಗಿದೆ ಎಂದು ಸಂಸದ ಬಿವೈ ರಾಘವೇಂದ್ರ ಆರೋಪಿಸಿದ್ದಾರೆ. ಅಧಿಕಾರಿಗಳಿಗೆ ಧಮಕಿ ಹಾಕಿ ಕೆಲಸ ಮಾಡಿಸ್ತಾ ಇದ್ದಾರೆ, ಹೇಳಿದ ಮಾತು ಕೇಳಿಲ್ಲ ಎಂದು ರಾತ್ರೋರಾತ್ರಿ ಆದೇಶ ಹೊರಡಿಸಲಾಗಿದೆ ಎಂದು ಅವರು ಕಿಡಿಕಾರಿದ್ದಾರೆ.
shivamogga ದ ತಹಸೀಲ್ದಾರ್ Girish ವರ್ಗಾವಣೆ ವಿಚಾರ ಈಗ ರಾಜಕೀಯ ತಿರುವು ಪಡೆದುಕೊಂಡಿದೆ. ಸರ್ಕಾರಿ ನೌಕರರ ಸಂಘದ ಚುನಾವಣೆಗೆ ಗಿರೀಶ್ ಅವರು ಸ್ಪರ್ಧೆ ಮಾಡಿದ್ರು. ಆದರೆ ಚುನಾವಣೆಗೆ ನಾಳೆ ದಿನಾಂಕ ನಿಗದಿಯಾಗಿದ್ದು, ಅದಕ್ಕೂ ಮೊದಲೇ ಅವರನ್ನ ರಾಜಕೀಯ ದುರುದ್ದೇಶದಿಂದ ವರ್ಗಾವಣೆ ಮಾಡಲಾಗಿದೆ ಎಂದು ಸಂಸದ ಬಿವೈ ರಾಘವೇಂದ್ರ ಆರೋಪಿಸಿದ್ದಾರೆ. ಅಧಿಕಾರಿಗಳಿಗೆ ಧಮಕಿ ಹಾಕಿ ಕೆಲಸ ಮಾಡಿಸ್ತಾ ಇದ್ದಾರೆ, ಹೇಳಿದ ಮಾತು ಕೇಳಿಲ್ಲ ಎಂದು ರಾತ್ರೋರಾತ್ರಿ ಆದೇಶ ಹೊರಡಿಸಲಾಗಿದೆ ಎಂದು ಅವರು ಕಿಡಿಕಾರಿದ್ದಾರೆ.
ಇವತ್ತು ರಾಜ್ಯಾದ್ಯಂತ ಸರ್ಕಾರಿ ನೌಕರರ ಒಂದು ಚುನಾವಣೆ ಪ್ರೋಸೆಸ್ ನಡೀತಾ ಇದೆ.
ಉಸ್ತುವಾರಿ ಸಚಿವರು ಈ ರೀತಿಯ ರಾಜಕಾರಣಕ್ಕೆ ಅವಕಾಶ ಕೊಡಬಾರದು ಎಂದು ಬಿವೈ ರಾಘವೇಂದ್ರ ಪ್ರತಿಕ್ರಿಯೆ ನೀಡಿದ್ದಾರೆ.
ಎಸ್ಪೆಷಲಿ shivamoggaದಲ್ಲಿ ದಕ್ಷ ಅಧಿಕಾರಿಗಳು ಗೌರವದಿಂದ ಕೆಲಸ ಮಾಡ್ತಾ ಇದ್ದಾರೆ. ಚುನಾವಣೆಗೆ ಸ್ಪರ್ಧೆ ಮಾಡಿದಂತ ಒಂದೇ ಕಾರಣಕ್ಕೋಸ್ಕರ ಕೆಲವು ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡುವಂತ ಒಂದು ಷಡ್ಯಂತ್ರ ಇವತ್ತು ಸರ್ಕಾರ ಮಾಡ್ತಾ ಇದೆ. ಒಂದು ರಾಜಕೀಯೇತರವಾದಂಥ ಒಂದು ಸಂಸ್ಥೆ, ಸರ್ಕಾರಿ ನೌಕರರು ಯಾರು ಉದ್ಯೋಗ ಮಾಡ್ತಾ ಇದ್ದಾರೆ ಅವ್ರಿಗೆ ಬೇಕಾದಂತ ಒಂದು ರಾಜಕೀಯೇತರವಾದಂಥ ಒಂದು ಇನ್ಸ್ಟಿಟ್ಯೂಷನ್ಗೆ ಚುನಾವಣೆ ನಡೀತಾ ಇದೆ. ನಾಳೆ ನಾಡಿದ್ದು ವೋಟಿಂಗ್ ಇದೆ. ಇವತ್ತು ಅವ್ನು ನಾಮಿನೇಷನ್ ಮಾಡ್ದ, ನಾನು ಹೇಳಿದ ಮಾತು ಕೇಳಲಿಲ್ಲ ಅಂತ ಹೇಳಿ ಅವನು ಇವತ್ತು ಟ್ರಾನ್ಸ್ಫರ್ ಮಾಡುವಂಥ ಪ್ರಯತ್ನ. ಹಾಗಾಗಿ ಈ ರೀತಿ ಅಧಿಕಾರಿಗಳನ್ನ ಧಮಕಿ ಹಾಕಿ ಅವರ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುವಂಥ ಪ್ರಯತ್ನ ಬಿಟ್ಟು ಅವರಿಂದ ಒಳ್ಳೆ ಕೆಲಸಗಳನ್ನ ತೆಗೆದುಕೊಂಡು ಜಿಲ್ಲೆ ಅಭಿವೃದ್ಧಿ ಮಾಡುವಂಥ ದಿಕ್ಕಿನಲ್ಲಿ ಆ, ರಾಜಕಾರಣಿಗಳು, ಸರ್ ಸರ್ಕಾರ ನಡೆಸುವಂಥ ಮಂತ್ರಿಗಳು, ಶಾಸಕರು ಗಮನ ಕೊಡಬೇಕೆ ಹೊರತು ಈ ರೀತಿ ದಬ್ಬಾಳಿಕೆ ಮಾಡಿ ನಾನು ಹೇಳಿದ ಮಾತಿಗೆ ಗೌರವ ಕೊಡಲ್ಲ ಅಂತೇಳಿ ಅಧಿಕಾರಿಗಳು ಟ್ರಾನ್ಸ್ಫರ್ ಮಾಡುವ ಮುಖಾಂತರ ಅವ್ರ ಸ್ವಾತಂತ್ರ್ಯವನ್ನು ಕಿತ್ತುಕೊಳ್ಳುವಂಥ ಒಂದು ಕೆಲಸವನ್ನ ಈ ಒಂದು ಜಿಲ್ಲಾ ರಾಜಕಾರಣಿಗಳು ಇದನ್ನ ನಡೆಸ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವರಂತ ಮಧು ಬಂಗಾರಪ್ಪನವರು ಈ ತರ ರಾಜಕೀಯ ರಾಜಕಾರಣಕ್ಕೆ ಅದಕ್ಕೆ ಅವಕಾಶವನ್ನು ಮಾಡಿಕೊಡದೆ ಅವ್ರು ಸ್ವತಂತ್ರ ಅವ್ರ ಪಾಡಿಗೆ ಅವ್ರು ಮಾಡ್ತಾರೆ. ಯಾಕೆಂದ್ರೆ ನಾಳೆ ವೋಟಿಂಗ್ ಇದೆ, ಇವತ್ತು ಏಕಾಏಕಿ ಅವನು ಊರು ಖಾಲಿ ಮಾಡ್ಬೇಕಂತ ಸರ್ಕಾರದಿಂದ ಆದೇಶ ಮಾಡಿಸ್ತೀರಿ ಅಂದ್ರೆ ಯಾವ ರೀತಿ ನೀವು ನಿಮ್ ನಿಮ್ಮ ಸರ್ಕಾರದ ಒಂದು ದುರುಪಯೋಗ ಯಾವ ರೀತಿ ಪಡಿಸ್ಕೊಂತಾ ಇದೆ ನಿಮ್ಮ ಆಡಳಿತ ವ್ಯವಸ್ಥೆಯನ್ನ. ಕೇವಲ ನೈನ್ ಮಂತ್ಸ್, ಒಂಬತ್ತು ತಿಂಗಳಾಗಿದೆ ತಹಶೀಲ್ದಾರ್ ಆಗಿ ಬಂದಿದ್ದಾರೆ ಇವತ್ತು. ಇರ್ತ ಅವ್ರು ಹೆಂಗಾರು ಬದುಕ್ತಾರೆ. ಹಂಗ ನಾ ಈ ಸಂದರ್ಭ ಇಷ್ಟು ಮಾತ್ರ ಹೇಳ್ತೀನಿ, ನಮ್ಮ ಜಿಲ್ಲೆಯಲ್ಲಿ ಗೌರವಯುತ ತಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲರ ಸಹಕಾರದಿಂದ shivamogga ಕ್ಷೇತ್ರ ಇಷ್ಟು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯ ಆಗಿದೆ, ಆಗ್ತಾ ಇದೆ, ಮುಂದೆ ಕೂಡ ಆಗ್ಬೇಕಾಗಿದೆ. ಈ ರೀತಿಯಂತ ಗೊಡ್ಡು ಬೆದರಿಕೆಗಳಿಗೆ ನೀವು ಯಾರು ಕೂಡ ತಲೆ ತಗ್ಗಿಸ್ಕೊಳ್ಳದೆ ಸ್ವಾಭಿಮಾನದ ಬ ಕೆಲಸವನ್ನ ನೀವು ಮಾಡೋ ಸಂಬಳ ಕೊಡೋ ಸರ್ಕಾರ ನಿಮಗೆ. ಇವತ್ತು ನಾನು ಇರ್ತೀನಿ, ನಾಳೆ ಹೋಗ್ಬೋದು. ಹಾಗಾಗಿ ನಿಮ್ಮ ಒಂದು ಆ, ವ್ಯಕ್ತಿತ್ವಕ್ಕೆ ಕೊರತೆ ಬರದಲ್ಲೇ ಗೌರವದಿಂದ ಕೆಲಸ ಮಾಡಬೇಕು ಅಂತ ನಾನು ವಿನಂತಿಯನ್ನು ಕೂಡ ಮಾಡ್ಕೊಂತೀನಿ. ಮತ್ತೆ ಇವತ್ತು ರಾಜ್ಯಾದ್ಯಂತ ಸರ್ಕಾರಿ ನೌಕರರ ಒಂದು ಚುನಾವಣೆ ಪ್ರೋಸೆಸ್ ನಡೀತಾ ಇದೆ. ಎಸ್ಪೆಷಲಿ shivamogga ದಲ್ಲಿ ದಕ್ಷ ಅಧಿಕಾರಿಗಳು ಗೌರವದಿಂದ ಕೆಲಸ ಮಾಡ್ತಾ ಇದ್ದಾರೆ. ಚುನಾವಣೆಗೆ ಸ್ಪರ್ಧೆ ಮಾಡಿದ್ವಿ ಅಂತ ಒಂದೇ ಕಾರಣಕ್ಕೋಸ್ಕರ ಕೆಲವು ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡುವಂತ ಒಂದು ಷಡ್ಯಂತ್ರ ಇವತ್ತು ಸರ್ಕಾರ ಮಾಡ್ತಾ ಇದೆ. ಒಂದು ರಾಜಕೀಯೇತರವಾದಂಥ ಒಂದು ಸಂಸ್ಥೆ, ಸರ್ಕಾರಿ ನೌಕರರು ಯಾರು ಉದ್ಯೋಗ ಮಾಡ್ತಾ ಇದ್ದಾರೆ ಅವ್ರಿಗೆ ಬೇಕಾದಂತ ಒಂದು ರಾಜಕೀಯೇತರವಾದಂಥ ಒಂದು ಇನ್ಸ್ಟಿಟ್ಯೂಷನ್ಗೆ ಚುನಾವಣೆ ನಡೀತಾ ಇದೆ. ನಾಳೆ ವೋಟಿಂಗ್ ಇದೆ. ಇವತ್ತು ಅವ್ನು ನಾಮಿನೇಷನ್ ಮಾಡ್ದ, ನಾನು ಹೇಳಿದ ಮಾತು ಕೇಳಲಿಲ್ಲ ಅಂತ ಹೇಳಿ ಅವನು ಇವತ್ತು ಟ್ರಾನ್ಸ್ಫರ್ ಮಾಡುವಂಥ ಪ್ರಯತ್ನ. ಹಾಗಾಗಿ ಈ ರೀತಿ ಅಧಿಕಾರಿಗಳನ್ನ ಧಮಕಿ ಹಾಕಿ ಅವರ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುವಂಥ ಪ್ರಯತ್ನ ಬಿಟ್ಟು ಅವರಿಂದ ಒಳ್ಳೆ ಕೆಲಸಗಳನ್ನ ತೆಗೆದುಕೊಂಡು ಜಿಲ್ಲೆ ಅಭಿವೃದ್ಧಿ ಮಾಡುವಂಥ ದಿಕ್ಕಿನಲ್ಲಿ ಆ, ರಾಜಕಾರಣಿಗಳು, ಸರ್ ಸರ್ಕಾರ ನಡೆಸುವಂಥ ಮಂತ್ರಿಗಳು, ಶಾಸಕರು ಗಮನ ಕೊಡಬೇಕೇ ಹೊರತು ಈ ರೀತಿ ದಬ್ಬಾಳಿಕೆ ಮಾಡಿ ನಾನು ಹೇಳಿದ ಮಾತಿಗೆ ಗೌರವ ಕೊಡಲ್ಲ ಅಂತೇಳಿ ಅಧಿಕಾರಿಗಳು ಟ್ರಾನ್ಸ್ಫರ್ ಮಾಡುವ ಮುಖಾಂತರ ಅವ್ರ ಸ್ವಾತಂತ್ರ್ಯವನ್ನು ಕಿತ್ಕೊಳ್ಳುವಂಥ ಒಂದು ಕೆಲಸವನ್ನ ಈ ಒಂದು ಜಿಲ್ಲಾ ರಾಜಕಾರಣಿಗಳು ಇದನ್ನ ನಡೆಸ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವರಂತ ಮಧು ಬಂಗಾರಪ್ಪನವರು ಈ ತರ ರಾಜಕೀಯ ರಾಜಕಾರಣಕ್ಕೆ ಅದಕ್ಕೆ ಅವಕಾಶವನ್ನು ಮಾಡಿಕೊಡದೆ ಅವ್ರು ಸ್ವತಂತ್ರ ಅವ್ರ ಪಾಡಿಗೆ ಅವ್ರು ಮಾಡ್ತಾರೆ. ಯಾಕೆಂದ್ರೆ ನಾಳೆ ವೋಟಿಂಗ್ ಇದೆ, ಇವತ್ತು ಏಕಾಏಕಿ ಅವನು ಊರು ಖಾಲಿ ಮಾಡ್ಬೇಕಂತ ಸರ್ಕಾರದಿಂದ ಆದೇಶ ಮಾಡಿಸ್ತೇವೆ ಅಂದ್ರೆ ಯಾವ ರೀತಿ ನೀವು ನಿಮ್ ನಿಮ್ಮ ಸರ್ಕಾರದ ಒಂದು ದುರುಪಯೋಗ ಯಾವ ರೀತಿ ಪಡಿಸ್ಕೊಂತಾ ಇದೆ ನಿಮ್ಮ ಆಡಳಿತ ವ್ಯವಸ್ಥೆಯನ್ನ. ಕೇವಲ ನೈನ್ ಮಂತ್ಸ್, ಒಂಬತ್ತು ತಿಂಗಳಾಗಿದೆ ತಹಶೀಲ್ದಾರ್ ಆಗಿ ಬಂದಿದ್ದಾರೆ ಇವತ್ತು. ಇರ್ತ ಅವ್ರು ಹೆಂಗಾರು ಬದುಕ್ತಾರೆ. ಹಂಗ ನಾ ಈ ಸಂದರ್ಭ ಇಷ್ಟು ಮಾತ್ರ ಹೇಳ್ತೀನಿ, ನಮ್ಮ ಜಿಲ್ಲೆಯಲ್ಲಿ ಗೌರವಯುತ ತಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲರ ಸಹಕಾರದಿಂದ shivamogga ಕ್ಷೇತ್ರ ಇಷ್ಟು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯ ಆಗಿದೆ, ಆಗ್ತಾ ಇದೆ, ಮುಂದೆ ಕೂಡ ಆಗ್ಬೇಕಾಗಿದೆ. ಈ ರೀತಿಯಂತ ಗೊಡ್ಡು ಬೆದರಿಕೆಗಳಿಗೆ ನೀವು ಯಾರು ಕೂಡ ತಲೆ ತಗ್ಗಿಸ್ಕೊಳ್ಳದೆ ಸ್ವಾಭಿಮಾನದ ಬ ಕೆಲಸವನ್ನ ನೀವು ಮಾಡೋ ಸಂಬಳ ಕೊಡೋ ಸರ್ಕಾರ ನಿಮಗೆ. ಇವತ್ತು ನಾನು ಇರ್ತೀನಿ, ನಾಳೆ ಹೋಗ್ಬೋದು. ಹಾಗಾಗಿ ನಿಮ್ಮ ಒಂದು ಆ, ವ್ಯಕ್ತಿತ್ವಕ್ಕೆ ಕೊರತೆ ಬರದಲ್ಲೇ ಗೌರವದಿಂದ ಕೆಲಸ ಮಾಡಬೇಕು ಅಂತ ನಾನು ವಿನಂತಿಯನ್ನು ಕೂಡ ಮಾಡ್ಕೊಂತೀನಿ. ಮತ್ತೆ ಈ ರೀತಿಯಂತ.